ರಾಜ್ಯ ಬಿಜೆಪಿ ನಾಯಕರ ಬಣ ಬಡಿದಾಟ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತುಕೊಂಡಿದೆ. ಯತ್ನಾಳ್ಗೆ ಹೈಕಮಾಂಡ್ ಕಡೆಯಿಂದ ಮತ್ತೊಂದು ನೋಟಿಸ್ ಜಾರಿಯಾಗಿದೆ. ಯತ್ನಾಳ್ರಿಗೆ ಕಾರಣವನ್ನು ಕೊಡಬೇಕಾಗತ್ತೆ. ಏನೇನು ಪ್ರಶ್ನೆಗಳನ್ನು ನೋಟಿಸಲ್ಲಿ ಕೇಳಲಾಗಿರುತ್ತೋ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಕೂಡ ಕೊಡಬೇಕಾಗತ್ತೆ. 72 ಗಂಟೆಗಳಲ್ಲಿ ಉತ್ತರ ಕೊಡಬೇಕು ಅಂತೇಳಿ ಹೈಕಮಾಂಡ್ನ ಕಡೆಯಿಂದ ಖಡಕ್ ಸೂಚನೆ ಬಂದಿದೆ. bjp high command ಏನು ಮಾಡ್ತಾ ಇದೆ, ರೆಬೆಲ್ಸ್ ಟೀಮ್ ಯಾರೆಲ್ಲ ಇರಲಿ ಅದರಲ್ಲಿ ಆ ನಾಯಕರುಗಳು ಈ ಥರ ಹಾದಿ ಬೀದಿಲಿ ಹೇಳಿಕೆ ಕೊಡ್ತಾ ಇರೋದು ತೊಂದರೆ ಆಗಲ್ವಾ ಸ್ಟೇಟ್ BJPಗೆ, ಅಥವಾ ರಾಜ್ಯಾಧ್ಯಕ್ಷರಿಗೆ ಹಿನ್ನಡೆ ಆಗಲ್ವಾ, ಅದು ಪಕ್ಷ ಸಂಘಟನೆಯ ದೃಷ್ಟಿಯಿಂದ ತೊಂದರೆ ಆಗಲ್ವಾ, ಈ ಥರದ್ದೆಲ್ಲ ಪ್ರಶ್ನೆಗಳಿತ್ತಲ್ಲ. ಇಷ್ಟು ದಿನಗಳ ಕಾಲ ಸುಮ್ಮನೆ ಇದ್ದಂಥ ಹೈಕಮಾಂಡ್ ಈಗ ಯತ್ನಾಳ್ ಬಣಕ್ಕೆ ನೋಟಿಸನ್ನು ಜಾರಿ ಮಾಡಿದೆ. 72 ಗಂಟೆಗಳಲ್ಲಿ ಉತ್ತರ ಕೊಡಬೇಕು ಅಂತ ಕೂಡ ಸೂಚನೆ ಹೋಗಿದೆ. ಹಿಂದಿನ ನೋಟಿಸ್ ಬಳಿಕವೂ ಯಾವುದೇ ನಡವಳಿಕೆ ಸರಿಯಾಗಿಲ್ಲ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಕೇಂದ್ರ ಶಿಸ್ತು ಸಮಿತಿಯ ಕಡೆಯಿಂದ ಈ ನೋಟಿಸ್ ಜಾರಿಯಾಗಿದೆ. ಇನ್ನೊಂದು ಕಡೆ ಯತ್ನಾಳ್ಗೆ ನೋಟಿಸ್ ಕೊಟ್ಟಿರ್ತಕ್ಕಂಥ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆ ಕೂಡ ನಡೆದಿದೆ. ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಇದರಿಂದ ಶಮನ ಆಗಬಿಡುತ್ತಾ, ಅಂದರೆ ಈ ಬಾರಿ ಸೀರಿಯಸ್ ಆಗಿದೆಯಾ ಅಂತ. ಅಂದರೆ ಏನಾಗುತ್ತೆ, ಟೆಸ್ಟಿಂಗ್ the waters ಅಂತ ಕರೀತಾರೆ ಇದನ್ನು. ಈಗ ಈ ಒಂದು ಹೋರಾಟದ ಬಂಡಾಯದ ಆಳ ಅಗಲ ಎಷ್ಟಿದೆ, ಪರಿಣಾಮಗಳೇನಾಗ್ತವೆ, ನಿಜಕ್ಕೂ ಇದು ಯಾರಿಗಾದರೂ ಡ್ಯಾಮೇಜ್ ಮಾಡುತ್ತಾ ಮಾಡಲ್ವಾ, ಯಾರ ಬಲ ಎಷ್ಟಿದೆ, ಯಾರ ದೌರ್ಬಲ್ಯಗಳೆಷ್ಟಿವೆ, ಇವು ಕೂಡ ಹೈಕಮಾಂಡ್ಗೆ ಒಂದು ಹಂತಕ್ಕೆ ಗೊತ್ತಾಗಿರುತ್ತೆ ಅಂತ ಅಂದುಕೊಳ್ಳೋಣ ನಾವು. ರಾಜ್ಯ ಬಿಜೆಪಿಯಲ್ಲಿ ಈ ರೀತಿ ನೋಟಿಸ್ ಎಲ್ಲ ಬಂದ ಮೇಲೆ ನಿಜಕ್ಕೂ ಬಣ ಬಡಿದಾಟ ಶಮನವಾಗಬಿಡುತ್ತಾ? ಅಮಿತ್ ಶಾ ಅವರ ಭೇಟಿಗೆ BY ವಿಜಯೇಂದ್ರನೇ ಮುಂದಾಗಿದ್ದಾರೆ ಒಂದು ಕಡೆ. ಇಲ್ಲಿಯವರೆಗೂ ದೆಹಲಿ ಚುನಾವಣೆನೋ ಇನ್ನೊಂದು ಕಾರಣನೋ ಮತ್ತೊಂದು ಕಾರಣನೋ ಇಟ್ಕೊಂಡು ಅಷ್ಟು ಎಂಟರ್ಟೈನ್ ಮಾಡಲಿಲ್ಲ. ರೆಬೆಲ್ ನಾಯಕರು ಯಾರೆಲ್ಲ ಇದ್ದರೋ ಅವರನ್ನು BJP high command ಅಷ್ಟೊಂದು ಗಮನಿಸ್ಕೊಳ್ಳೋಕ್ಕಾಗಿರಲಿಲ್ಲ. ಹಾಗಂತ ಇವರು ಕೂಡ ನಮ್ಮನ್ನ ಯಾರ್ಯಾರು ಕೇಳ್ತಾ ಇಲ್ಲ ಅಂಥೇಳಿ ಇವರು ಕೂಡ ವಕ್ಫ್ ಹೋರಾಟ ಅಂತ ಹೇಳಿದ್ರು. ಅದು vijayendra ವಿರುದ್ಧದ ಹೋರಾಟವಾಗಿಯೇ ರೂಪುಗೊಳ್ತಾ ಇತ್ತು. ಎಲೆಕ್ಷನ್ ಆಗಬೇಕು, ಎಲೆಕ್ಷನ್ ಆಗಬೇಕು, vijayendra ಚೇಂಜ್ ಆಗಬೇಕು, 22 ಜಿಲ್ಲೆಗಳಿಗೆ ಇವರು ಅಧ್ಯಕ್ಷರ ನೇಮಕ ಮಾಡಿದ್ದಾರೆ, ಅವರೆಲ್ಲ ಬದಲಾವಣೆ ಆಗಬೇಕು ಎಲ್ಲ ಮಾತಾಡ್ತಾ ಇದ್ರಲ್ಲ. ಇದೀಗ ಹೈಕಮಾಂಡ್ ಸೀರಿಯಸ್ ಆದಂತೆ ಕಾಣಿಸ್ತಾ ಇದೆ. vijayendra ಅವರನ್ನು ಈಗ ಅಮಿತ್ ಶಾ ಅವರನ್ನು vijayendra ಅವರು ಭೇಟಿಯಾಗಲಿದ್ದಾರೆ. ಅಮಿತ್ ಶಾ ಅವರನ್ನು ಭೇಟಿಯಾಗಿ ದೆಹಲಿಯಲ್ಲೇ ಇರಲಿದ್ದಾರೆ vijayendra ಅವರು. ಸೋಮಣ್ಣ ನಿವಾಸದ ಸಭೆಯ ಬಗ್ಗೆ ಮಾಹಿತಿಯನ್ನು ಕೂಡ vijayendra ಅವರು ಕೊಡಲಿದ್ದಾರೆ. ರೆಬೆಲ್ಸ್ ಬಗ್ಗೆ ಸೋಮಣ್ಣ ಮನೆಯಲ್ಲಿನ ಚರ್ಚೆ ಬಗ್ಗೆ vijayendra ಅವರು ಮಾಹಿತಿ ಕಲೆ ಹಾಕಿದ್ದಾರೆ. ಎಲ್ಲವನ್ನೂ ಅಮಿತ್ ಶಾ ಅವರ ಮುಂದೆನೇ vijayendra ಅವರು ಚರ್ಚೆ ಮಾಡಲಿದ್ದಾರೆ. ಹಾಗಾದರೆ ಆ ಸಂದರ್ಭದಲ್ಲಿ ಒಂದು ಬದಿಯಲ್ಲಿ vijayendra, ಮತ್ತೊಂದು ಬದಿಯಲ್ಲಿ ರೆಬೆಲ್ಸ್ ನಾಯಕರು ಇರ್ತಾರಾ? ಈ ಬಣ ಗಲಾಟೆ ತಣ್ಣಗಾಗತ್ತಾ? ತುಂಬ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಬಿಜೆಪಿ ಬಣಗಳ ಜಗಳದ ವಿಚಾರ. ತಿಳಿಸ್ಕೊಳ್ಳಿಕ್ಕೆ ರಾಕೇಶ್, ಎಲ್ಲಿಗೆ ಬಂದು ನಿಂತ್ಕೊಳ್ತಾ ಇದೆ ಈಗ? ಏನಾಗುತ್ತೆ, ರೆಬೆಲ್ಸ್ ಕೂಡ ಅಷ್ಟೇ, ಕೇಂದ್ರದಲ್ಲಿ ಯಾವುದೇ ನಾಯಕರು ಅಥವಾ ಸಂಘದ ಯಾವುದೋ ನಾಯಕರ ಬಲ ಇಲ್ಲದೆ ರೆಬೆಲ್ ನಾಯಕರು ಇಷ್ಟು ದೂರ ಮುಂದುವರಿಯೋಕೆ ಆಗಲ್ಲ. ಆ ಥರದ್ದು ಏನೋ ಒಂದು ಶಕ್ತಿ ಇದ್ದಾಗ ಮಾತ್ರ ಸಾಧ್ಯವಾಗುತ್ತೆ. ಬರೀ ಒಂದು ಗುಂಪಿಗೆ ಅಷ್ಟೊಂದು ಶಕ್ತಿ ಇದೆ ಅಂತ ಹೇಳೋಕ್ಕಾಗಬಾರ್ದು. ಕಾರಣ ಅಫಿಷಿಯಲ್ ಆಗಿ ಅಪಾಯಿಂಟ್ ಆಗಿರ್ತಕ್ಕಂಥ ಅಧ್ಯಕ್ಷ BY vijayendra ಅವರು ಮಾಡೋಕ್ಕಾಗಲ್ಲ. ಈಗ ಆ ಬಲ ಕಡಿಮೆ ಆಗ್ತಾ ಇದೆಯಾ ಅಥವಾ ದೆಹಲಿ ಎಲೆಕ್ಷನಲ್ಲಿ ಕೇಂದ್ರದ ನಾಯಕರು ಬ್ಯುಸಿಯಾಗಿದ್ದ ಕಾರಣ ಅಷ್ಟು ಗಮನ ಕೊಟ್ಟಿರಲಿಲ್ವಾ? ಯಾವ್ದು ನಿಜ ಇದರಲ್ಲಿ ಅಂತ?
Ramakant, ತಾವು ಹೇಳಿದಾಗೆ ದೆಹಲಿ ಎಲೆಕ್ಷನ್ ಕಾರಣದಿಂದಾಗಿ ಬಿಜೆಪಿ ರಾಷ್ಟ್ರೀಯ ನಾಯಕರು ರಾಜ್ಯದ ಸಮಸ್ಯೆಗಳತ್ತ ಗಮನ ಹರಿಸುವುದಕ್ಕೆ ಅಷ್ಟಾಗಿ ಮುಂದಾಗಿರಲಿಲ್ಲ. ಆದ್ರೆ ಈಗ ಆ ಜವಾಬ್ದಾರಿ ಮುಗಿದಿದೆ. ಬಿಜೆಪಿ ಭರ್ಜರಿ ಜಯವನ್ನ ಕೂಡ ಕಂಡಿದೆ. ಆ ಯಶಸ್ಸಿನ ಅಲೆಯ ಮೇಲೆ ನಿಂತಿರುವಂತಹ ಬಿಜೆಪಿ ನಾಯಕರು ಈಗ ರಾಜ್ಯದ ಸಮಸ್ಯೆಯನ್ನು ಕೂಡ ಬಗೆಹರಿಸುವುದರತ್ತ ಗಮನ ಹರಿಸ್ತಾ ಇದ್ದಾರೆ. ಅದರ ಭಾಗವಾಗಿ ರಾಜ್ಯ ಬಿಜೆಪಿಯ ಭಿನ್ನಮತದಲ್ಲಿ ಭಿನ್ನರ ಬಣ ಹಾಗೆ ರಾಜ್ಯಾಧ್ಯಕ್ಷರ ಬಣದ ನಡುವಿನ ಮನಸ್ತಾಪದ ವಿಚಾರದ ಬಗ್ಗೆಯೂ ಕೂಡ ವಿಚಾರವನ್ನ ಕೇಂದ್ರೀಕರಿಸ್ತಾ ಇದ್ದಾರೆ. ಇವತ್ತು ದೆಹಲಿಗೆ ತೆರಳಿರುವಂತಹ ರಾಜ್ಯಾಧ್ಯಕ್ಷ vijayendra ಅವರು ರಾಜ್ಯ ಅಂದ್ರೆ ಬಿಜೆಪಿಯ ಪ್ರಮುಖ ನಾಯಕರಾದಂತಹ ಅಮಿತ್ ಶಾ ಅವರನ್ನ ಭೇಟಿಯಾಗುವುದಕ್ಕೆ ಸಮಯವನ್ನ ಕೇಳಿಕೊಂಡಿದ್ದಾರೆ. ಹಾಗೆ ಮತ್ತೊಂದು ಕಡೆ ಈಗಾಗಲೇ ದೆಹಲಿಯಲ್ಲಿ ಬೀಡುಬಿಟ್ಟಿರುವಂತಹ ಭಿನ್ನರ ಬಳಗದ ತಂಡ ಸೋಮಣ್ಣ ಅವರ ನಿವಾಸದಲ್ಲಿನ ಪೂಜೆಯಲ್ಲಿ ಭಾಗಿಯಾಗಿ ಅಲ್ಲಿ ಒಂದು ಸಣ್ಣ ಸಭೆಯನ್ನ ಕೂಡ ಮಾಡಿದೆ. ಆಂತರಿಕ ಈ ಸಭೆಯಲ್ಲಿ ಮುಂದಿನ ನಡೆಗಳ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಸೊ ಹೀಗಾಗಿ ಈ ಬಣವು ಮತ್ತು vijayendra ಅವರ ನಡುವೆ ನಡೆಯುತ್ತಿರುವಂತಹ ಈ ಮನಸ್ತಾಪದ ವಿಚಾರವನ್ನ ಸರಿಪಡಿಸುವತ್ತ ದೆಹಲಿ ನಾಯಕರು ಮುಂದಾಗ್ತಾರಾ, ಅಮಿತ್ ಶಾ ಅವರನ್ನ ಒಳಗೊಂಡಂತ ಬಿಜೆಪಿಯ ಪ್ರಮುಖ ನಾಯಕರು ಇದರ ಬಗ್ಗೆ ಗಮನ ಹರಿಸ್ತಾರಾ ಅನ್ನುವಂತ ಪ್ರಶ್ನೆ ಇದುವರೆಗೂ ಇತ್ತು. ಆದ್ರೆ ಈಗ ಅಮಿತ್ ಶಾ ಅವರ ಭೇಟಿಗೆ vijayendra ಅವರು ಕಾಲಾವಕಾಶವನ್ನ ಕೇಳಿದ್ದಾರೆ. ಒಂದ್ ವೇಳೆ ಅದಕ್ಕೆ ಇವತ್ತೇ ಅವಕಾಶ ಸಿಕ್ಕಿದ್ರೆ ಇವತ್ತು ಭೇಟಿಯಲ್ಲಿ ಸೋಮಣ್ಣ ನಿವಾಸದ ಸಭೆಯೂ ಸೇರಿದಂತೆ ಉಳಿದೆಲ್ಲ ವಿಚಾರಗಳ ಬಗ್ಗೆ ಅವರು ಮಾಹಿತಿಯನ್ನು ಕೂಡ ಅವರಿಗೆ ವರಿಷ್ಠರಿಗೆ ಒದಗಿಸಲಿದ್ದಾರೆ. ಆ ಸಂದರ್ಭದಲ್ಲಿ ವರಿಷ್ಠ ನಾಯಕರು ನಾಳೆ ಅಥವಾ ನಾಡಿದ್ದಿನಲ್ಲಿ ಮತ್ತೊಂದು ಸುತ್ತಿನ ಸಭೆಯನ್ನು ಕರೆದು ಭಿನ್ನರು ಮತ್ತು ರಾಜ್ಯಾಧ್ಯಕ್ಷರ ಬಣದ ನಡುವೆ ಆಗಿರುವಂತಹ ಮನಸ್ತಾಪದ ಬಗ್ಗೆ ಸರಿಯಾದ ಪರಾಮರ್ಶೆಯನ್ನ ಮಾಡಬಹುದು ಅಥವಾ ವಿಚಾರವನ್ನ ಕಲೆ ಹಾಕಿ ಅವರಿಗೆ ಸಂಧಾನದ ಮಾಹಿತಿಯನ್ನು ಕೊಡಬಹುದು. ಪಕ್ಷಕ್ಕೆ ಅಗತ್ಯವಾಗಿರುವಂತಹ ಎಲ್ಲಿ ಶಿಸ್ತಿನ ಲೋಪ ಆಗಿದೆ ಅವೆಲ್ಲವನ್ನು ಸರಿಪಡಿಸಿಕೊಂಡು ಹೋಗಿ ಅನ್ನುವಂತಹ ಸೂಚನೆಯನ್ನ ಕೂಡ ಕೊಡಬಹುದು. ಆದ್ರೆ ಇವೆಲ್ಲವೂ ಕೂಡ ಈ ಎರಡು ತಂಡಗಳನ್ನ ಒಟ್ಟಿಗೆ ಕೂಡಿಸಿಕೊಂಡು ಮಾತನಾಡಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ಕ್ರಮವನ್ನ ಕೈಗೊಳ್ಳಬಹುದು ಅನ್ನುವಂತಹ ನಿರೀಕ್ಷೆಯನ್ನ ಮಾಡಲಾಗ್ತಾ ಇದೆ ರಮಾಕಾಂತ್.
Thank you Rakesh.